ತುಂಬ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಈ ಸಂಘಟನೆ ಹೊಯ್ಸಳ ಕನ್ನಡ ಸಂಘ ಸವಿಗನ್ನಡ ಪತ್ರಿಕಾ ಬಳಗ ಕೂಡ ಇಂತಹ ಒಂದು ಆದರ್ಶವಾದ ಕೆಲಸಗಳನ್ನ ಮಾಡ್ತಾ ಸಮಾಜದ ಸೇವೆ, ಸ್ವಾಸ್ಥ್ಯ ಎರಡನ್ನೂ ಕೂಡ ಕಾಪಾಡಿ ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆ ಎಲ್ಲವನ್ನೂ ಕೂಡ, ಯಾಕಂದ್ರೆ ಎರಡೂವರೆ ಸಾವಿರ ವರ್ಷದಿಂದ ನಮಗೆ ತಂದು ದಾಟಿಸ್ಕೊಟ್ಟಿದ್ದಾರೆ ಹಿರಿಯರು. ನಾವು ಮುಂದಕ್ಕೆ ದಾಟಿಸೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ. ಆದರೂ ಕೂಡ ಕೆಲವರು ಪ್ರಯತ್ನಗಳು ನಡೀತಾ ಇದೆ. ಅದನ್ನು ಇಂಥವರ ಪ್ರಯತ್ನಗಳು ಕೂಡ ನಾವು ಕಣ್ತುಂಬ ನೋಡ್ತಾ ಇದ್ದೀವಿ. ಇಂಥವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಮತ್ತೊಮ್ಮೆ ಪ್ರಶಸ್ತಿ ವಿಜೇತರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಕವಿಗೋಷ್ಠಿಗೆ ಬಂದಿರುವಂತಹ ಎಲ್ಲ ಕವಿ ವರ್ಯರಿಗೆ, ಕವಿ ಮಿತ್ರರಿಗೆ, ಕವಿ ಸಹೋದರಿಯರಿಗೆ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಕವಿಗೋಷ್ಠಿ, ಕವಿ ಪ್ರಶಸ್ತಿ ಎಲ್ಲವೂ ಕೂಡ ಯಶಸ್ವಿಯಾಗಿದೆ, ಸಂಪೂರ್ಣವಾಗಿ ಯಶಸ್ವಿಯಾಗಲಿ ಕೊನೆ ತನಕ ಅಂತ ಹೇಳ್ತಾ ಶುಭಾಶಯಗಳನ್ನ ತಿಳಿಸಿ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.
ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಈಗ ತಾನೇ ಬಿ ರಮೇಶ್ ಅವರು ನೋಡಿ ಎಷ್ಟು ತಣ್ಣಗೆ ಕುಳಿತಿದ್ದಾರೆ. ಎಲ್ಲರೂ ಅವರ ಶ್ರೀಮತಿಯವರು ತೀರಿದ ನಂತರ ಆಕೆಯನ್ನು ಮರ್ತೇ ಬಿಡ್ತಾರೆ. ಯಾರು ಬೇಸರ ಮಾಡ್ಕೋಬೇಡಿ ಯಾರು. ಆದರೆ ರಮೇಶ್ ಅವರು ಆ ನಾಗಲತಾ ಸೋದರಿಯನ್ನ ಎಲ್ಲ ಕಡೆ ಜೀವಂತವಾಗಿಡುವಂತ ಕೆಲಸವನ್ನು ಮಾಡ್ತಾರೆ. ನಿಜವಾಗ್ಲೂ ಇದು ಆಗ್ಬೇಕಾದ ಆಗ್ಬೇಕಾದ ಅನಿವಾರ್ಯ. ಆ ಸೋದರಿ ಎಷ್ಟು ತ್ಯಾಗ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಿರ್ಲಿಕ್ಕಿಲ್ಲ.
ಲೋಕೇಶ್, ಗೋವಿಂದಾಚಾರ್ಯ, ರಮ್ಯಾ ಮತ್ತು ರವಿಕುಮಾರ್. ಧನ್ಯವಾದಗಳು. ವಂದನಾರ್ಪಣೆ ಒಂದೇ ಸಾಲಿನಲ್ಲಿ. ನೀವೆಲ್ಲರೂ ಶಬ್ದಗಳ ದೀಪಮಾಲೆ ಹಿಡಿದು ಬಂದವರು.
ಇಂದಿನ ಕಾರ್ಯಕ್ರಮದ ರೂವಾರಿಗಳು, ಸವಿಗನ್ನಡ ಪತ್ರಿಕೆಯ ಸಂಪಾದಕರು ಆದ ಶ್ರೀ ರಂಗಣ್ಣನವರಿಗೆ ಹಿರಿಯ ಹಾಸ್ಯ
ಗಳಾದ ಕೊರವಂಜಿ, ಅಪರಂಜಿ, ವಿನೋದ ಸೇರಿದಂತೆ ಹಲವು ಹಾಸ್ಯ ಪತ್ರಿಕೆಗಳಿಗೆ ಹಾಸ್ಯ ಲೇಖನವನ್ನು ಬರೆದಿರುವ ಎಚ್ ಎಸ್ ಬಾಬು ಅವರು ಮೈಸೂರು ಪತ್ರಿಕೆ, ಸುಧಾ, ಕನ್ನಡಪ್ರಭ, ತುಷಾರ, ಉದಯವಾಣಿ, ಕಸ್ತೂರಿ ಸೇರಿದಂತೆ ಹಲವು ದಿನಪತ್ರಿಕೆಗಳಿಗೂ ಸಹ ಹಾಸ್ಯ ಲೇಖನಗಳನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ಅವರ ಬಹುಪಾಲು ಹಾಸ್ಯ ಲೇಖನಗಳಿಗೆ ಬಹುಮಾನ ಪುರಸ್ಕಾರಗಳು ಸಹ ಪಡೆದಿದ್ದಾರೆ.
ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು, ಸಕಲ ಇಷ್ಟಾರ್ಥ ಪ್ರಾಪ್ತಿರಸ್ತು. ಮಹಾರಾಜ ತರ ಕಾಣ್ತಾರೆ. ರಂಗಣ್ಣ, ಇಲ್ಲಿ ನೋಡಿ.
ಓಕೆ, ರೆಡಿ.
ಈ ತರದ ಬಂಗಾರದ ಪದಕ ಸಾಕಷ್ಟು ನೋಡ್ಬಿಟ್ಟಿದ್ದಾರೆ, ಹಾಗಾಗಿ.
ಸಭಿಕರು ಚಪ್ಪಾಳೆ ಮುಖಾಂತರ, ಕರತಾಡನದ ಮುಖಾಂತರ ಶ್ರೀಯುತರಿಗೆ ಅಭಿನಂದನೆ ಸಲ್ಲಿಸಬೇಕು.
ಕ್ರಿಯಾತ್ಮಕವಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಸಿ ಸಿ ರಂಜನ್ ರವರು ಸ್ವಜನ ಸ್ವಜನ್ಯ ಕಲಾ ವೇದಿಕೆಯ ಸಂಸ್ಥಾಪಕರು ಕೂಡ ಹೌದು. ಇದರ ಅಧ್ಯಕ್ಷರಾಗಿ ಕಳೆದ ಹದಿನೈದು.
ಎಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದ ಎಲ್ಲ ವಯೋಮಾನದವರಿಗೆ ನಮ್ಮ ರಂಗಣ್ಣವರು ಆಲೋಚನೆ ಮಾಡಿಕೊಟ್ಟಿದ್ರಲ್ಲ, ಇದು ಬಹಳ ಅಭಿನಂದನಾರ್ಹ. ಯಾಕಂದ್ರೆ ಇಪ್ಪತ್ತು ವರ್ಷದವರು ಜವಾಬ್ದಾರಿ ಇರಬೇಕು, ಎಪ್ಪತ್ತು ವರ್ಷದವರು ಜವಾಬ್ದಾರಿ ಇರಬೇಕು. ಏನಕ್ಕೆಂದ್ರೆ ಅವರು ಹರಿಯುವ ನದಿ ತರ ಎಲ್ಲೂ ನಿಲ್ಬಾರ್ದು. ಸೊ ಉಸಿರಿರೋವರೆಗೂ ಹರಿತಾನೆ ಇರಬೇಕು ಅಂತ ಒಂದು ಅರ್ಥಪೂರ್ಣವಾದ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ಪ್ರಶಸ್ತಿ ಸ್ವೀಕರಿಸಿದ ಪ್ರತಿಯೊಬ್ಬರಿಗೂ ಸೊ ನನ್ನ ಅಭಿನಂದನೆಗಳು ಮತ್ತೆ ದಸರಾ ಹಬ್ಬದ ಶುಭಾಶಯಗಳು. ಜೈ ಜೈ ಕರ್ನಾಟಕ.
ಶ್ರೀಯುತರ ಸಾಹಿತ್ಯ ರಂಗಭೂಮಿ ಸೇವೆಯನ್ನ ಪರಿಗಣಿಸಿ ಹೊಯ್ಸಳ ಕನ್ನಡ ಸಂಘ ಮತ್ತು ಸವಿಗನ್ನಡ ಪತ್ರಿಕಾ ಬಳಗ ವಿಶ್ವವಿಖ್ಯಾತ ಮೈಸೂರು ದಸರೆಯ ಸಂದರ್ಭದಲ್ಲಿ ನೀಡಲಾಗುವ ಸವಿಗನ್ನಡ ಸಾಂಸ್ಕೃತಿಕ ಪ್ರಶಸ್ತಿ ನೀಡಿ ಗೌರವಿಸಿದರೆ ಆರ್ಥಿಕ ಅಭಿನಂದನೆಗಳು ಶಿವಪ್ರಕಾಶ್ ಸ್ವಾಮಿ ನಿಮಗೆ ನಾಡವರ ಪರ.
ಪ್ರಚಾರದ ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ. ಉತ್ತಮ ಕ್ರೀಡಾಪಟುವೂ ಆಗಿರುವ ಕುಮಾರಿ ನಿಧಿ ಬ್ಯಾಸ್ಕೆಟ್ಬಾಲ್ ಮತ್ತು ಥ್ರೋಬಾಲ್ ಕ್ರೀಡೆಗಳಲ್ಲಿ ಪರಿಣತಿ ಹೊಂದಿ ಹಲವು ಬಹುಮಾನಗಳನ್ನು ಪಡೆದಿದ್ದಾರೆ. ಸಂಗೀತ ವಿಶಾರದ, ನೃತ್ಯ ವಿಶಾರದ ಪದವಿಗಳಲ್ಲೂ ಪದವಿಗಳನ್ನು ಪಡೆದಿರುವ ಕುಮಾರಿ ನಿಧಿ ಅವರ ಪ್ರತಿಭೆಯನ್ನು ಗುರುತಿಸಿ ಮಂದಾರ ಕುಸುಮ ಪ್ರತಿಭಾ ಪುರಸ್ಕಾರ.
ರೆಡಿ.